ಈ ಹೊಸದಾಗಿ ಮದುವೆ ಆದ ದಂಪತಿಗಳಿಗೆ ಹಗಲು ಕೂಡ ಬೆಳೆದಿಂಗ್ಳೆ ಅಲ್ವಾ ಕಣ್ಣಲ್ಲೆಲ್ಲ ಕಾಮನ ಬಿಲ್ಲೆ ಊರೆಲ್ಲ ಸುತ್ತಿದ್ದಾಯ್ತು ಅಷ್ಟು ಚಂದ ಕಾಣಿಸ್ದೇ ಇರುವಂಥ ವಸ್ತು ಈಗೆಲ್ಲ ತುಂಬ ಚೆಂದ ಇದ್ದಾವೆ ಎಲ್ಲ ಕೊಂಡ್ಕೋಬೇಕು ಅಂತ ಆಸೆ ಹೊಸ ಹುಡುಗಿ ಕೇಳಿದ ಗಂಡ ಇಲ್ಲ ಇಲ್ಲಂತಾನ ಖರೀದಿ ನಡೀತಾ ಇತ್ತು ಒಂದು ಹೋದರು ಆ ಹುಡುಗಿ ಕಣ್ಣು ಅಲಗಿಸ್ಕೊಂಡು ಎಲ್ಲ ನೋಡ್ತಾ ಇದ್ರು ಅಲ್ಲಿ ಒಳ್ಳೆ ಚಹಾ ಕುಡಿಯೋ ಕಪ್ಪುಗಳಿದ್ದು ಮಾರಾಟ ಮಾಡ್ತಾಯಿದ್ರು ಒಂದಂತೂ ಎಷ್ಟು ಚಂದ ಫಳಫಳ ಹೊಳಿತಾ ಇತ್ತು ಆಕೆ ಕೈಯಲ್ಲಿ ಹಿಡ್ಕೊಂಡು ಎಷ್ಟು ನೋರಾಗಿದೆಯಲ್ಲ ಬಣ್ಣ ಇದ್ರದು ಆಕಾರ ಎಷ್ಟು ಚೆನ್ನಾಗಿದೆ ಮೇಲೆ ಬಂದಂಥ ಡಿಸೈನ್ ಎಷ್ಟು ಚೆನ್ನಾಗಿದೆ ಅಂತ ಗಂಡನ ಕೇಳಿದ್ಲು ಆತ ಬೇರೆ ಉತ್ತರ ಕೊಡೋಕೆ ಸಾಧ್ಯ ಇದೆ ರೀ ಹೊಸದಾಗಿ ಮದುವೆ ಆದಾಗ ಹ್ಞೂ ಹ್ಞೂ ಅಂದ ಚೆನ್ನಾಗಿದೆ ಅಂತ ತಕ್ಷಣ ಹುಡುಗಿ ಒಂದು ಧ್ವನಿ ಬಂತು ಆ ಕಪ್ಪಿಂದ ಕೇಳಿಸ್ತಾ ಇತ್ತು ನಾನು ಹಿಂಗಿರಲಿಲ್ಲ ಮೊದಲು ಅಂಥದ್ದು ಕಪ್ ಆಕೆ ನೋಡಿದರೆ ಕಪ್ಪು ಅಂತ ಅರ್ಥ ಇದೆ ಆ ಕಪ್ ಹೇಳಿದಂತೆ ಆ ಗೊತ್ತಿಲ್ಲ ನಾನು ಹಿಂಗಿರಲಿಲ್ಲ ಮೊದಲು ಬರೀ ಮಣ್ಣಿದ್ದೆ ಅದೂ ಕೆರೆ ಅಂಗಳದಲ್ಲಿ ನನ್ನ ಮೇಲೆ ಎಷ್ಟೊಂದು ನೀರಿತ್ತು ಗೊತ್ತಾ ಯಾವಾಗಲೂ ತಂಪಾಗಿದ್ದೆ ನಾನು ಒಂದು ಉರಿ ಬೇಸಿಗೆಯಲ್ಲಿ ನೀರೆಲ್ಲ ಒಣಗೋಯ್ತು ಮನುಷ್ಯ ಬಂದ ಮೊಗೆದು ಅಗದು ಅಗದು ಆ ಮಣ್ಣನ್ನು ತುಂಬ್ಕೊಂಡು ಹೋದ ನನ್ನನ್ನು ಬಿಸಿಲಿಗೆ ಒಣಗಿಸ್ದ ಸೋಸಿದ ಮತ್ತು ನೀರು ಹಾಕಿ ಮುದ್ದೆ ಮಾಡಿದ ನಂತರ ಹೇಗೆ ಕುಟ್ಟಿದ ಗೊತ್ತಾ ಅವನು ಅಯ್ಯೋ ಸತ್ತೇ ಹೋಗ್ತೀನಿ ಸಾಕು ಮಾಡು ಅಂತ ಕೂಗಿದೆ ಏ ಇನ್ನೂ ಸಾಲದು ಅಂತ ಮತ್ತೆ ಕೊಟ್ಟಿದ್ದ ಅವನು ಒಂದು ದಿವಸ ಕುಟ್ಟಿ ಕುಟ್ಟಿ ಮೆತ್ತಗಾದ ನನ್ನನ್ನು ಒಂದು ತಿರುಗು ಗಾಲಿ ಮ್ಯಾಲೆ ಕೂಡಿಸಿ ಗರ್ರನ್ ತಿರುಗಿಸ್ಬಿಟ್ಟ ತಲೆ ಸುತ್ತಿ ಬಂತು ಸಾಕು ಸಾಕು ಒಂದೇ ಅವನು ಇನ್ನೂ ಸಾಕಾಗಲಾರ್ದು ತಿರುಗಿಸಬೇಕು ಅಂತ ಮತ್ತೆ ತಿರುಗಿಸ್ದ ಅದು ಯಾವಾಗ ತಿರುಗಿಸೋ ಗೊತ್ತಿಲ್ಲ ನನಗೆ ಎಚ್ಚರವೇ ಇಲ್ಲ ಆಮೇಲೆ ನನ್ನನ್ನು ಹಾಗೆ ಬಿಟ್ನ ಅವನು ಗೆತ್ತಿ ಒಂದು ಬೆಂಕಿ ಒಲಿಯೊಳಗಿಟ್ಟ ಅಂಥ ಬಿಸಿನ್ ಎಂದೂ ಅನುಭವಿಸ್ತಿರಲಿಲ್ಲ ನಾನು ಸಾಕು ಸುಟ್ಟು ಹೋಗ್ತೀನಿ ನಾನು ಅಂತ ಕೂಕೊಂಡೆ ಅವ್ನು ನೋಡಿ ಇನ್ನೂ ಸಾಲದು ಇನ್ನೂ ಸ್ವಲ್ಪ ಬೇಯಬೇಕು ಅಂದ ಬಾಗಿಲು ಮುಚ್ಚಿಬಿಟ್ಟ ಕೊನೆಗೊಂದು ಬಾಗಲ್ ತೆಗೆದು ಈಗ ಪರವಾಗಿಲ್ಲ ಅತ್ತಿ ಅತ್ತಿ ಹೊರಗಿಟ್ಟ ಇನ್ನೂ ಬಿಸಿ ಬಿಸಿ ಇದ್ದೆ ನಾನು ಇನ್ನು ಬೆಂಕಿಯಿಂದ ಹೊರಗೆ ಬಂದಿ ಬಿಸಿ ಬಿಸಿ ಇದ್ದೀನಿ ನನ್ನ ಮ್ಯಾಲೆ ಯಾವುದೋ ರಸಾಯನ ಹಾಕಿದ ಏನು ಹಾಕಿದ ಅಯ್ಯೋ ಆ ಘಾಟ್ ವಾಸನೆ ತಡ್ಕೊಳ್ಳೋದೇ ಸಾಧ್ಯ ಇಲ್ಲ ಅಂತೂ ಅದೆಲ್ಲ ಕ್ರಿಯೆ ಮುಗಿದ್ಮೇಲೆ ನಾನು ಪಾರಾದೆ ಅಂತ ಅನ್ಕೊಂಡೆ ಅದು ಮತ್ತ ನೆನೆ ಎತ್ಕೊಂಡ ಮತ್ತೊಂದು ಬೆಂಕಿ ಕೋಣೆಯಲ್ಲಿ ಹಾಕಿದ ಈ ಸಾಲ ಅಂತೂ ಎಷ್ಟು ಕಾವಿತ್ತು ಅಂದ್ರೆ ನಾನು ಬದುಕೋ ಸಾಧ್ಯ ಇಲ್ಲ ಅಂತ ಕೂತ್ಕೊಂಡೆ ನನ್ನ ಮಾತು ಕೇಳ್ತಾನ ಅವನು ಕೊನೆಗೊಂದ್ಸಲ ಚಿತ್ರ ಹಿಂಸೆ ಎಲ್ಲ ಮುಗಿತು ಆ ಯಜಮಾನ ಬಂದ ನನ್ನ ಪ್ರೀತಿಯಿಂದ ಎತ್ಕೊಂಡ ಅತ್ಯಂತ ಮೃದುವಾದ ಬಟ್ಟೆಯಿಂದ ನನ್ನ ಪೂರ್ತಿ ಮೈ ಒರೆಸಿ ನೋಡಿ ನೀ ಹ್ಯಾಕ್ ಕಾಣ್ತೀಯ ಅಂತ ಕನ್ನಡಿ ಮುಂದೆ ಹಿಡ್ದ ಎಷ್ಟು ಚೆನ್ನಾಗಿದೆಯಲ್ಲ ಯಾರಿದು ಅಂತ ಕೇಳಿದೆ ನಿನ ಗೊತ್ತಿಲ್ವಾ ನೀನೇ ಅದು ಇಷ್ಟು ಚೆನ್ನಾಗಿದ್ದೇನಾ ನಾನು ಅಂತ ಕೇಳಿದೆ ಆಗಾತ ಹೇಳ್ದೆ ನೆನಪಿಟ್ಕೋ ನಿನ್ನ ಮಣ್ಣಿನ ಮುದ್ದೆ ಮಾಡಿದ್ನಲ್ಲ ಹಾಕಿ ಕೊಟ್ಟಿದ್ನಲ್ಲ ನೋವಾಯ್ತಲ್ಲ ಅದ್ರ ಹಾಗೆ ಬಿಟ್ಟಿದ್ರೆ ನೀನು ಒಣಗೆ ಮಣ್ಣಾಗೆ ಇರ್ತಿದ್ದಿ ಗಾಲಿ ಮೇಲೆ ಗರ್ರನ್ನು ತಿರುಗಿಸಿದ್ನಲ್ಲ ಸಂಕಟ ಆಯ್ತಲ್ಲ ನಾನು ಸರಿಯಾಗಿ ತಿರುಗಿಸ್ತೇ ಹೋದರೆ ನೀನು ಆಕಾರ ಬರ್ತಿರ್ಲಿಲ್ಲ ಬೆಂಕಿಗೆ ಹಾಕಿದಾಗ ನಿನಗೆ ಆದ ಕಷ್ಟ ನನಗೆ ಗೊತ್ತು ಹಾಗೆ ಮಾಡದೆ ಹೋದರೆ ಒಣಗಿ ಸೀಳಿ ಹೋಗ್ತಿದ್ದೆ ನೀನು ಈ ರಸಾಯನ ಹಾಕದೆ ಹೋಗಿದರೆ ಬಣ್ಣ ಹಾಕದೆ ಹೋಗಿದರೆ ನೀನು ಗಟ್ಟಿ ಆಗ್ತಿರಲಿಲ್ಲ ಈ ಸುಂದರವಾದ ಬಣ್ಣ ಬರ್ತಿರಲಿಲ್ಲ ನಿನಗೆ ಮತ್ತೊಮ್ಮೆ ಯಾಕೆ ಹಾಕಿದೆ ಗೊತ್ತಾ ಬೆಂಕಿಯಲ್ಲಿ ನೀನು ಸುಂದರವಾಗಲಿ ಈ ಹೊಳಪು ಬರಲಿ ಅಂತ ಮಾಡಿದ್ದೆ ನೀನು ನನ್ನ ಕೆರೆ ಅಂಗಳದಿಂದ ಅಂದಾಗ ಈ ಚಿತ್ರ ನೀ ಹಿಂಗಾಗ್ತೀಯಾ ಅನ್ನೋದು ನನಗೆ ಮೊದಲೇ ಸ್ಪಷ್ಟ ಆಗಿತ್ತು ಅದಕ್ಕೆ ನೀನೆಲ್ಲ ಕ್ರಿಯೆಗಳಿಗೆ ಒಡ್ಡಬೇಕಾಯಿತು ಆಗ ಕಪ್ಪು ಅಭಿಮಾನದಿಂದ ಸಂತೃಪ್ತಿಯಿಂದ ಬೀಗ್ತಂತೆ ಸ್ನೇಹಿತರೆ ಈ ಕಪ್ಪು ಮಾಡೋ ಕಥೆ ಯಾಕೆ ಹೇಳಿದೆ ಅಂದರೆ ಭಗವಂತ ಕುಂಬಾರ ಇದ್ದ ಹಾಗೆ ನಾವೆಲ್ಲ ಮಣ್ಣಿದ್ದ ಹಾಗೆ ನಾವು ಏನಾಗಬೇಕೋ ಅನ್ನೋ ಚಿತ್ರ ಅವನ ಮನಸ್ಸಲ್ಲಿ ಸ್ಪಷ್ಟವಾಗಿದೆ ಕಪ್ ಬಾಡೋನ ಮನಸ್ಸಲ್ಲಿ ಈ ಮಣ್ಣಿಂದ ಕಪ್ ಆಗಬೇಕು ಅಂತ ಮೊದಲೇ ಗೊತ್ತಿತ್ತೋ ಹಂಗೆ ಭಗವಂತನಿಗೆ ಗೊತ್ತಿದೆ ನಾವು ಯಾವುದನ್ನು ಕಷ್ಟ ಅಂತ ಅನ್ಕೋತೀವಲ್ಲ ಅದು ಭಗವಂತ ನಮ್ಮನ್ನು ಪರಿಪೂರ್ಣರನ್ನಾಗಿ ಮಾಡೋದಕ್ಕೆ ಮಾಡುವಂಥ ಪ್ರಯೋಗವು ಕಾಸ್ತಾನೆ ಕುಟ್ತಾನೆ ಪ್ರಸಂಗನೋ ತರ್ತಾನೆ ಕಷ್ಟ ತರ್ತಾನೆ ಸುಖ ಕೊಡ್ತಾನೆ ಇವೆಲ್ಲವೂ ನಮ್ಮನ್ನು ಸರಿ ಮಾಡೋದಕ್ಕೆ ಪರಿಪೂರ್ಣರನ್ನಾಗಿ ಮಾಡೋದಕ್ಕೆ ಪ್ರಯೋಗ ಅಂತ ನಂಬಿಕೊಂಡಾಗ ಜೀವನ ಹಸನಾಗುತ್ತೆ ಇದು ದುಃಖ ಬಂದಾಗ ಅಳ್ತೇವೆ ಸಂತೋಷ ಬಂದಾಗ ಹಿಗ್ಗುತ್ತೇವೆ ಇವೆರಡೂ ಕೂಡ ನಮ್ಮನ್ನು ಪರಿಪೂರ್ಣರನ್ನಾಗಿ ಮಾಡೋದಕ್ಕೆ ಬರುವಂಥ ಅವಕಾಶಗಳು ಅಂತ ಅಂದ್ಕೊಂಡಾಗ ಅವುಗಳಿಗೆ ನಾವು ನಮ್ಮನ್ನು ಸಂತೋಷದಿಂದ ಒಡ್ಡಿಕೊಳ್ಳೋಣ